ನನ್ನನ್ನು B B M P guarantee ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷನನ್ನಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಒಟ್ಟಾಗಿ ಸೇರಿ ಬಿ ಬಿ ಎಂ ಪಿ ವ್ಯಾಪ್ತಿಯ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ, ನೇಮಕ ಮಾಡಿದ್ದಾರೆ. ಇದಕ್ಕೆ ನಾನು ಅವರಿಬ್ಬರಿಗೆ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ನಮ್ಮೊಟ್ಟಿಗೆ ರಾಜ್ಯ ಬಿ ಬಿ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಥಾರಿಟಿ ಅಂತ ಒಂದು ಮಾಡಿ ಅದಕ್ಕೆ ಅಧ್ಯಕ್ಷರನ್ನು ನಮ್ಮ ಎಚ್ ಎಂ ರೇವಣ್ಣನವರು, ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು, ಹಿರಿಯ ಒಬ್ಬ ರಾಜಕಾರಣಿ, ಕಾಂಗ್ರೆಸ್ ಪಕ್ಷದ ರಾಜಕಾರಣಿ, ಅವರನ್ನು ಮಾಡಿದ್ದಾರೆ. ಅವರ ಅಂಡರ್ ನಾವು ಎಲ್ಲ ಜಿಲ್ಲೆಗಳಲ್ಲಿ ಈ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಏನಾಗಿದೆ ಒಪ್ಕೊಳ್ತೀನಿ ನಾನು, ಎಷ್ಟರ ಮಟ್ಟಿಗೆ ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಎಷ್ಟೋ ಜನರಿಗೆ ಸರಿಯಾಗಿ ತಲುಪಲಿಕ್ಕೆ ತೊಡಕಾಗಿದೆ. ಅದು ಟೆಕ್ನಿಕಲ್ ರೀಸನ್ ಇರ್ಬೋದು, ಮತ್ತೊಂದಿರ್ಬೋದು. ಅದನ್ನು ಬಗೆಹರಿಸಿ ಅದನ್ನು ಏನಕ್ಕೆ ತೊಡಕಾಗಿದೆ, ಏನಕ್ಕೆ ಜನರಿಗೆ ಮುಟ್ತಾ ಇಲ್ಲ ಅನ್ನೋದನ್ನು ತಿಳ್ಕೊಂಡು ಮತ್ತು ಕರೆಕ್ಟಾಗಿ ಇವತ್ತು ಅದರಲ್ಲಿರ್ತಕ್ಕಂಥ ಲೋಪದೋಷಗಳು, ಈ ಗ್ಯಾರಂಟಿ ಯೋಜನೆಗಳಲ್ಲಿ ಐದು ಗ್ಯಾರಂಟಿ ಯೋಜನೆಗಳಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣವರ ಒಡಗೂಡಿ ಮತ್ತು ಉಪಾಧ್ಯಕ್ಷರುಗಳನ್ನೂ ಅವರು ಐದು ಜನ ಮಾಡಿದ್ದಾರೆ. ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಕೂಡ ನನಗೆ ಐದು ಜನ ಉಪಾಧ್ಯಕ್ಷರುಗಳಿದ್ದಾರೆ. ಇದು ಕ್ಷೇತ್ರವಾರು ಚೇರ್ಮನ್, ಕ್ಷೇತ್ರವಾರು ಅಧ್ಯಕ್ಷರುಗಳನ್ನು ಮಾಡಿದ್ದಾರೆ. ಪ್ರತಿ ಕ್ಷೇತ್ರದಲ್ಲಿ ಅವರ ಅಂಡರು ಹದಿನಾಲ್ಕು ಹದಿನಾಲ್ಕು ಜನ ಮೆಂಬರ್ನ ಕೂಡ ಮಾಡಿದ್ದಾರೆ. ಈಗ ಇವತ್ತು ಇದಕ್ಕೆ ಯಾಕೆಂತಂದರೆ ಚಾಲನೆಯನ್ನು ದೊರಕಿದೆ. ಇಲ್ಲಿವರೆಗೂ ಏನಕ್ಕೆ ಚಾಲನೆಯನ್ನು ಸಿಕ್ಕಿಲ್ಲ ಅಂತ ಅಂತಂದರೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಲೋಕಸಭಾ ಚುನಾವಣೆಗಳು ಬಂತು, ಹಾಗಾಗಿ ನಾವ್ಯಾರೂ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅಸಾಧ್ಯವಾಗಿತ್ತು. ಇನ್ನು ಮುಂದೆ ನಾವು ತ್ವರಿತಗತಿಯಲ್ಲಿ ಸರ್ಕಾರದ ಏನಿದೆ ಕಾರ್ಯಕ್ರಮ ಅದನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಭಾಳ ತ್ವರಿತವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಹಿಂದೆ ಜಿಲ್ಲಾಧ್ಯಕ್ಷರಾಗಿ ನಿಷ್ಠೆಯಿಂದ ಕೆಲಸ ಮಾಡಿ ಈಗಲೂ ಕೂಡ ಅಧ್ಯಕ್ಷರಾಗಿದೆ, ಏನು ಹೇಳ್ತೀರಾ ಸರ್?
ಅದಕ್ಕೋಸ್ಕರನೇ ನನಗೆ ಪ್ರಮೋಷನ್ ಕೊಟ್ಟಿರೋದು. ಇದು ಒಂಥರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳ ಪ ಪರವಾಗಿ ಮತ್ತು B B M P B B M P ವ್ಯಾಪ್ತಿಯ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯೋಗ್ಯತೆ ಇವನಿಗಿದೆ, ಅಂದರೆ ನನಗಿದೆ ಅಂತಕ್ಕಂಥ ಅನ್ನೋದನ್ನು ಅರಿತು ಇವತ್ತು ನಾನು ಹಿಂದೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ರಿನ ಪರಿಣಾಮವಾಗಿ ಇದನ್ನು ನನಗೆ ನಮ್ಮ ನಾಯಕರುಗಳು, ವರಿಷ್ಠರು ಎಲ್ಲರೂ ಸೇರಿ ಇವತ್ತು ನೇಮಕವನ್ನು ಮಾಡಿದ್ದಾರೆ.
ಸರ್, ಇವತ್ತು.